ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Akshay Expert Classesಗೆ ಆತ್ಮೀಯವಾದ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ ಈ ಇಂದು ನಡೆದಿರ್ತಕ್ಕಂಥ ಐದನೇ ತರಗತಿಯ ಗಣಿತ ಮೌಲ್ಯಾಂಕನ ಪರೀಕ್ಷೆಯ ಕೀ ಉತ್ತರಗಳನ್ನು ನೋಡೋಣ. ನೋಡಿ, ಮೊದಲನೇದಾಗಿ ಒಂದನೇದೇನಿದೆ ಅಂತಂದರೆ, ಒಂದು ನೋಟ್ ಪುಸ್ತಕದ ಬೆಲೆ ಇಪ್ಪತ್ತೈದು ರೂಪಾಯಿ ಅಂತ ಹತ್ತು ನೋಟ್ ಪುಸ್ತಕಗಳ ಬೆಲೆ ಎಷ್ಟಾಗುತ್ತೆ ಮಕ್ಕಳೇ? ಎರಡು ನೂರ ಐವತ್ತು. A option is right. Second one, ಸಂಖ್ಯೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ಏಳನ್ನು ನಾಲ್ಕರಿಂದ ಗುಣಿಸಿದಾಗ ದೊರೆಯುವ ಗುಣಲಬ್ಧದ ಬಿಡಿ ಸ್ಥಾನದಲ್ಲಿ ಬರುವ ಅಂಕಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಜಸ್ಟ್ ನೀವು ಒಂದೇ ಸಂಖ್ಯೆಯನ್ನು ಮಲ್ಟಿಪ್ಲೈ ಮಾಡಿದರೆ ಗೊತ್ತಾಗುತ್ತೆ. ನಾಲ್ಕು ಏಳು ಇಪ್ಪತ್ತೆಂಟು ಅಂದರೆ ಎಂಟು ಬರುತ್ತೆ. ಬಿಡಿ ಸ್ಥಾನದಲ್ಲಿ ಬರ್ತಕ್ಕಂಥ ಸಂಖ್ಯೆ ಎಂಟು. ಓಕೆ, ನೆಕ್ಸ್ಟು ಇಲ್ಲಿ ಒಂದು ಸರಣಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಫ್ಲವರ್ಸ್ ಇದ್ದಾವೆ. ಇವುಗಳನ್ನು ನಾಲ್ಕರಂತೆ ಗುಂಪು ಮಾಡಿದಾಗ ಎಷ್ಟಾಗುತ್ತೆ ಅಂತ, ಎಷ್ಟಾಗುತ್ತೆ? ಮೂರಾಗುತ್ತೆ. B option is right. Okay, ಇಲ್ಲಿ ನೋಡಿ ಒಂದಿಷ್ಟು ಸಂಖ್ಯೆಗಳನ್ನು ಕೊಟ್ಟು ಇದರಲ್ಲಿ ಎರಡು ಸಾವಿರದ ಮುನ್ನೂರಕ್ಕೆ ಅತಿ ಹತ್ತಿರವಾಗಿರ್ತಕ್ಕಂಥ ಜನಸಂಖ್ಯೆಯನ್ನು ಹೊಂದಿದ್ದು ಎರಡು ಸಾವಿರದ ಮುನ್ನೂರಕ್ಕೆ ಹತ್ತಿರ ಆಗಿರಬೇಕು. ಅಂದಾಜು ಮಾಡಬೇಕಾಗುತ್ತೆ ಮಕ್ಕಳೇ. ಇವೆರಡು ಅಂತೂ ಬರೋದಿಲ್ಲ. ಎರಡು ಸಾವಿರದ ಮೂರುನೂರ ಹದಿನೆಂಟು ಏನಿದೆ ಅಂದರೆ ಇದನ್ನು ಅಂದಾಜು ಮಾಡಿದಾಗ ಎರಡು ಸಾವಿರದ ಮೂರುನೂರು ಆಗುತ್ತೆ. ಇದು ಎರಡು ಸಾವಿರದ ಎರಡುನೂರ ಅರವತ್ತೆಂಟನ್ನು ಅಂದಾಜು ಮಾಡಿದಾಗ ಇದು ಎರಡು ಸಾವಿರದ ಮೂರುನೂರು ಆಗುತ್ತೆ. ಬಟ್ ಅರವತ್ತೆಂಟು ಅಂದರೆ ಇದು ಬಹಳ ದೂರಿದೆ, ಅದಕ್ಕೆ ಇದು B option is right. Next, ನಲವತ್ತೆಂಟು ಮತ್ತು ನಲವತ್ತ್ಮೂರರ ನಡುವಿನ ವ್ಯತ್ಯಾಸವನ್ನು ಅಂದಾಜಿಸಲು ಸರಿಯಾದ ವಿಧಾನ ಯಾವುದು ಅಂತಂದರೆ ಡಿ ಆಪ್ಷನ್ is right, ಐವತ್ತು ಮೈನಸ್ ನಲವತ್ತು. ಯಾಕಂದರೆ ನಲವತ್ತೆಂಟರ ಅಂದಾಜು ಐವತ್ತು, ನಲವತ್ತ್ಮೂರರ ಅಂದಾಜು ನಲವತ್ತು. ಈಗ ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೀಬೇಕು. ಇವು ಒಟ್ಟು ಭಾಗಗಳು ಹತ್ತಿದ್ದಾವೆ, ಬಣ್ಣ ಹಚ್ಚಿರ್ತಕ್ಕಂಥ ಭಾಗಗಳು ನಾಲ್ಕಿದ್ದಾವೆ, ಅದಕ್ಕೋಸ್ಕರ zero point four answer correct ಆಗುತ್ತೆ. ನೆಕ್ಸ್ಟ್ ನೋಡಿ, ಪೂರ್ಣಾಂಕ ಭಾಗ ಸಂಖ್ಯೆ ಎರಡು ಬಿಂದು ನಾಲ್ಕು ಐದರಲ್ಲಿರ್ತಕ್ಕಂಥ ಪೂರ್ಣಾಂಕ ಭಾಗ ಎಷ್ಟು? ಎರಡು. ನೆಕ್ಸ್ಟು ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೈದನ್ನು ಪೈಸೆಗಳಲ್ಲಿ ಹೆಂಗೆ ವ್ಯಕ್ತಪಡಿಸ್ಬೋದು ಅಂದರೆ ಒಂದು ರೂಪಾಯಿಗೆ ನೂರು ಪೈಸೆ ಅಂದರೆ ಇಲ್ಲಿ ಎಷ್ಟಾಗುತ್ತೆ? ನಲ್ವತ್ತೇಳು ರೂಪಾಯಿ ಆಗುತ್ತೆ. ನಲ್ವತ್ತೇಳು ನಲ್ವತ್ತೇಳು ರೂಪಾಯಿ ಐದು ಜೀರೋ ಐದು ಪೈಸೆ ಆಗುತ್ತೆ. ಇದು ಹನ್ನೊಂದು ಹದಿನೈದು ಗಂಟೆಯನ್ನು ಸೂಚಿಸ್ತದೆ. D option is right. Next, ಈ ವಿನ್ಯಾಸದಲ್ಲಿ ಮುಂದಿನ ತ್ರಿಭುಜ ಸಂಖ್ಯೆಯಲ್ಲಿ ಇರಬೇಕಾದ ಚುಕ್ಕಿಗಳ ಸಂಖ್ಯೆಯನ್ನು ಕೇಳಿದ್ದಾರೆ ಮಕ್ಕಳೇ. ಒಂದು ಇಲ್ಲಿ ಮೂರಿದೆ, ನೆಕ್ಸ್ಟ್ ಇಲ್ಲಿ ಎಷ್ಟಿದೆ? ಮೂರ ಮೂರ ಆರಿದೆ, ಆರಿದೆ. ನೆಕ್ಸ್ಟ್ ಎಷ್ಟು ಬರುತ್ತೆ ಅಂದರೆ ತ್ರಿಭುಜದ ಸಂಖ್ಯೆ ಹತ್ತು ಬರುತ್ತೆ, ಒಂಬತ್ತು ಬರಂಗಿಲ್ಲ. ಯಾಕಂದರೆ ಮೂರು ಮೂರಕ್ಕೆ ಮೂರು ಕೂಡಿಸಿದ್ರೆ ಆರು, ಆರಕ್ಕೆ ನಾಲ್ಕನ್ನು ಕೂಡಿಸ್ಬೇಕು ನಾವು, ಹತ್ತಾಗುತ್ತೆ. ಹತ್ತಕ್ಕೆ ಐದನ್ನು ಕೂಡಿಸ್ಬೇಕು, ಅಂದರೆ ಒಂದೊಂದು ಹೆಚ್ಚು ಕೂಡಿಸ್ತಾ ಹೋದಾಗ ನಮಗೆ ತ್ರಿಭುಜಗಳ ಸಂಖ್ಯೆ ದೊರೆಯುತ್ತೆ. ಅರ್ಥ ಆಯಿತು ಅಂತ ಅನ್ಕೋತೀನಿ. ಹತ್ತು ಗೊತ್ತಾಯ್ತಲ್ಲ? ಮೂರಕ್ಕೆ ಮೂರು ಕೂಡಿಸ್ಬೇಕು, ಆಮೇಲೆ ನಾಲ್ಕನ್ನು ಕೂಡಿಸ್ಬೇಕು, ಆಮೇಲೆ ಐದನ್ನು ಕೂಡಿಸ್ಬೇಕು ಬಂದಂಥ ಉತ್ತರಗಳಿಗೆ. ಓಕೆ, ನೆಕ್ಸ್ಟು ಭಾಜಕ ನಾಲ್ಕು ಭಾಗಲಬ್ಧ ಐದು ಶೇಷ ಮೂರು ಆದಾಗ ಆ ಭಾಜ್ಯವು ಅಂದರೆ ಅಲ್ಲಿರ್ತಕ್ಕಂಥದ್ದು ಐದು ನಾಲ್ಕಲೆ ಇಪ್ಪತ್ತಾಗಿರುತ್ತೆ.
ಅಲ್ಲಿ ಪ್ಲಸ್ ಶೇಷವನ್ನು ಕೂಡಿಸ್ಕೋಬೇಕು, ಮೂರು ಅಂದರೆ ಇಪ್ಪತ್ತ್ಮೂರು ರೈಟ್ ಆನ್ಸರ್. ಇದನ್ನು ಒಂದು ನಾಲ್ಕಾಂಶ ಅಂದರೆ ನಾಲ್ಕನೇ ಒಂದು ಸುತ್ತು ಅಂದರೆ ಜಸ್ಟ್ ಒಂದೇ ಟರ್ನ್, ಅಂದರೆ ಈ ಪ್ಲಸ್ ಇದ್ದಿದ್ದು ಇಲ್ಲಿ ಬಂದುಬಿಟ್ರೆ ಒನ್ ಟರ್ನ್ ಆಗುತ್ತೆ. ಅದಕ್ಕೆ option A is right. Next ನೋಡಿ, ಹದಿಮೂರನೇ ಪ್ರಶ್ನೆ ಏನಿದೆ, ಒಬ್ಬ ರೈತ ಇಪ್ಪತ್ತ್ಮೂರು ಕ್ವಿಂಟಾಲ್ ಗೋಧಿಯನ್ನು ಬೆಳಿತಾನೆ, ಪ್ರತಿ ಕ್ವಿಂಟಾಲ್ಗೆ ಒಂದು ಸಾವಿರದ ಒಂಬೈನೂರ ಮೂವತ್ತೈದು ರೂಪಾಯಿ ಆಗ್ತಾನೆ. ಹಾಗಾದರೆ ಅದು ಬರ್ತಕ್ಕಂಥದ್ದು ಅವನಿಗೆ ಉತ್ತರ ನಾನು ಇಲ್ಲಿ ಬಿಡಿಸಿದ್ದೀನಿ ನೋಡಿ, ಈ ರೀತಿಯಾಗಿ ಮಾಡಬೇಕು. ರೈತ ಬೆಳೆದಿರ್ತಕ್ಕಂಥ ಗೋಧಿ ಇಪ್ಪತ್ತ್ಮೂರು, ಒಂದು ಕ್ವಿಂಟಲ್ಗೆ ಎಷ್ಟಿದೆ? ಒಂದು ಸಾವಿರದ ಒಂಬೈನೂರ ಮೂವತ್ತು. ಎರಡು ಗುಣಾಕಾರ ಮಾಡಿದರೆ ನಾಲ್ಕು ನಲ್ವತ್ನಾಲ್ಕು ಸಾವಿರದ ಐದುನೂರ ಐದು ರೂಪಾಯಿ ಅದು ಬರುತ್ತೆ. ಹದಿಮೂರನೇ ಆನ್ಸರ್. ಹದಿನಾಲ್ಕನೇದು ಮಕ್ಕಳು ಏನು ಮಾಡಬೇಕು ಅಂತಂದರೆ ಗುಣ ಭಾಗಾಕಾರ ಮಾಡೋದಂತ ಹೇಳಿದ್ದಾರೆ. ಹನ್ನೊಂದರಲ್ಲೇ ಭಾಗಿಸ್ಬೇಕು, ಐದು ಸಾವಿರದ ತೊಂಬತ್ತೆಂಟು ಆನ್ಸರ್ ಬರುತ್ತೆ, ಶೇಷ ಐದು ಬರುತ್ತೆ. ಹದಿನಾಲ್ಕನೇದು. ಹದಿನೈದನೇದು ನೋಡಿ ಏನಿದೆ, ಹದಿನಾಲ್ಕನೇ ಹದಿನೈದನೇದು ನೋಡಿರಿ, ಉಡುಪು ತಯಾರಿಕಾ ಕಂಪ್ನಿ ಏನು ಮಾಡ್ತದೆ, ಇಷ್ಟು ಶರ್ಟ್ ಮಾಡ್ತದೆ, ಇಷ್ಟು ಪ್ಯಾಂಟ್ಗಳನ್ನ ತಯಾರು ಮಾಡ್ತದೆ. ಹಾಗಾದರೆ ಅದನ್ನು ಅಂದಾಜು ಕೇಳಿದ್ದಾರೆ ಅವರು. ಫಸ್ಟ್ ಏನು ಮಾಡಬೇಕು, ನಾವು ಕೂಡಿಸ್ಬೇಕು. ಕೂಡಿಸಿದಾಗ ನಲ್ವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತಾರು ಬರುತ್ತೆ. ಅದನ್ನು ನಾವು ಅಂದಾಜು ಮಾಡಿದಾಗ ಅದು ನಲ್ವತ್ತು ಸಾವಿರ ಆಗುತ್ತೆ. ಓಕೆ, ನೆಕ್ಸ್ಟು ಸೊನ್ನೆ ಬಿಂದು ನೋಡಿ, ಸೊನ್ನೆ ಬಿಂದು ಎರಡನ್ನು ಇದನ್ನೇನು ಮಾಡಂದ್ರೆ ಸಂಖ್ಯೆಯಲ್ಲಿ ಬರೆದು ಭಿನ್ನರಾಶಿಯಲ್ಲಿ ವ್ಯಕ್ತಪಡಿಸಂತಂದಿದ್ದಾರೆ. ಜೀರೋ ಬಿಂದು ಎರಡನ್ನು ನಾವು ಎರಡು ಹತ್ತಾಂಶ ಅಥವಾ ಹತ್ತನೇ ಎರಡು ಅಂತ ಬರಿತೀವಿ. ಇನ್ನು ಹದಿನೇಳನೇದು ಏನಿದೆ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿದ್ದಾರೆ, ವೆರಿ ಈಸಿ ಇದೆ. ಇದನ್ನು ಏನು ಮಾಡಬೇಕಂತಂದರೆ ನಾವು ರಸೀದಿಯನ್ನು ತಯಾರು ಮಾಡ್ತಕ್ಕಂಥದ್ದು. ಇದು ಪ್ರಮಾಣ, ಇದೇನಾಗಿರುತ್ತೆ ಇಪ್ಪತ್ತು. ಈ ಪುಸ್ತಕ ಎಷ್ಟು ತೊಗೊಂಡಿದ್ದಾನೆ ಅವನು? ನಾಲ್ಕು ತೊಗೊಂಡಿದ್ದಾನೆ. ಒಂದಕ್ಕೆ ಎಷ್ಟು? ಇಪ್ಪತ್ತು ರೂಪಾಯಿ, ಅಂದರೆ ಅದು ಎಂಬತ್ತು ರೂಪಾಯಿ ಆಗುತ್ತೆ. ಇದು ಐದಾರಲೆ ಮೂವತ್ತು ರೂಪಾಯಿ ಆಗುತ್ತೆ, ಹದಿನೈದಾರಲೆ ತೊಂಬತ್ತಾಗುತ್ತೆ. ಟೋಟಲ್ ಎಷ್ಟಾಗುತ್ತೆ? ಎರಡು ನೂರು ರೂಪಾಯಿ ಆಗುತ್ತೆ ನೋಡಿ. ಓಕೆ, ನೆಕ್ಸ್ಟು ಹದಿನೆಂಟನೇ ಪ್ರಶ್ನೆ ಏನಿದೆ ಅಂತಂದರೆ ರೈಲು ನೋಡಿ, ಏನಿಂದ ಹೊರಡುವಾಗ ಅದು ಎಂಟು ಗಂಟೆ ನಲ್ವತ್ತು ನಿಮಿಷಕ್ಕೆ ಹೊರಡುತ್ತೆ. ಆ ಬಿ ಎನ್ ತಲುಪಬೇಕು, ತಲುಪಿದಾಗ ಎಷ್ಟಾಗುತ್ತೆ ಅಂದರೆ ಹದಿಮೂರು ಗಂಟೆ ಹತ್ತು ನಿಮಿಷ ಆಗಿರುತ್ತೆ. ಹಾಗಾದರೆ ಎಷ್ಟು ಸಮಯ ತೆಗೆದುಕೊಂತು ಅಂತ ಕೇಳಿದ್ದಾರೆ. ಆವಾಗ ನಾವು ಹದಿಮೂರು ಗಂಟೆ ಹತ್ತು ನಿಮಿಷ ಮತ್ತು ಎಂಟು ಗಂಟೆ ನಲ್ವತ್ತು ನಿಮಿಷ ಅಂದರೆ ಒಂದರಲ್ಲಿ ಒಂದು ಕಳಿಬೇಕಾಗತ್ತೆ. ಆದರೆ ಇಲ್ಲೇನು ಮಾಡಬೇಕು ಮಕ್ಕಳೇ ಅಂದರೆ ಹದಿಮೂರು ಗಂಟೆ, ಈಗ ಹತ್ತರಲ್ಲಿ ನಲ್ವತ್ತು ಕಳೀಲಿಕ್ಕೆ ಬರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈ ಕಡೆದು ಸಾಲ ತೆಗೆದುಕೊಳ್ಬೇಕು. ಗಂಟೆ ಅಂದರೆ ಒಂದು ಗಂಟೆ ಸಾಲ ತೊಗೊಂಡ್ಬಿಟ್ರೆ ಎಷ್ಟಾಗುತ್ತೆ? ಅರವತ್ತು. ಇಲ್ಲಿ ಆಟೋಮೆಟಿಕ್ ಇದು ಹನ್ನೆರಡು ಆಗುತ್ತೆ. ಇದು ಅರವತ್ತು ಪ್ಲಸ್ ಹತ್ತು ಎಪ್ಪತ್ತಾಗುತ್ತೆ. ಎಪ್ಪತ್ತರಲ್ಲಿ ನಲ್ವತ್ತು ಹೋದರೆ ಮೂವತ್ತು, ಹನ್ನೆರಡರಲ್ಲಿ ಎಂಟು ಹೋದರೆ ನಾಲ್ಕು. ಎಷ್ಟಾಗುತ್ತೆ ಅದು ತೆಗೆದುಕೊಳ್ಳುವ ಸಮಯ? ನಾಲ್ಕು ಗಂಟೆ ಮೂವತ್ತು ನಿಮಿಷ. ಅರ್ಥ ಆಯ್ತಲ್ಲ? ಓಕೆ, ನೆಕ್ಸ್ಟ್ ಕ್ವಶನ್ ಏನಿದೆ ಅಂತಂದರೆ ಹತ್ತೊಂಬತ್ತನೇದು ಏನಿದೆ ನೋಡಿ, ಇಲ್ಲೇ ಬಿಡಿಸಿದ್ದೀನಿ. ಸಮಮಿತಿ ಅಂದರೆ ಕರೆಕ್ಟಾಗಿ ನಾವು ಅದನ್ನು ಅರ್ಧ ಮಾಡಬೇಕು. ಇದು ಆಯತ ಇದೆ, ಇಲ್ಲಿ ಎರಡು ಸಮಮಿತಿ ಅಕ್ಷಗಳನ್ನು ನಾವು ಎಳೆಯಬಹುದು. ಇದು ಚೌಕ, ಇದರಲ್ಲಿ ನಾಲ್ಕು ಸಮಮಿತಿ ಅಕ್ಷಗಳನ್ನು ಎಳೆಯಬಹುದು. ಕರೆಕ್ಟಾಗಿ ಫೋಲ್ಡಾಗಿ ಅದು ಬಂದು ಕೂಡಬೇಕು, ಈ ರೀತಿಯಾಗಿ ಎಳೆಯಬಹುದು. ನೆಕ್ಸ್ಟ್ ಇದು ಏನು ಜಾಲಾಕೃತಿಗಳಿದೆ, ಇದು ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಇದು ಸಿಲಿಂಡರು, ಇದು ಆಯತ ಘನ. ನೆಕ್ಸ್ಟು ಘನಾಕೃತಿಯ ಮುಂಭಾಗ ನೋಟ, ಪಾರ್ಶ್ವ ನೋಟ ಮತ್ತು ಮೇಲ್ಭಾಗದ ನೋಟಗಳನ್ನು ಬರೀರಿ ಅಂತಂದ್ರೆ, ಮುಂಭಾಗ ಅಂದರೆ ನಾವು ಹಿಂಗೆ ಜಸ್ಟ್ ನೋಡಿದಾಗ ನಮ್ಗೆ ತ್ರಿಭುಜ ಥರ ಕಾಣುತ್ತೆ. ಪಾರ್ಶ್ವ ನೋಟ ಅಂದರೆ ಓರೆಯಾಗಿ ನೋಡಿದರೆ ನಮಗೆ ಅದು ಹೇಗಿದೆ ಹಾಗೆ ಕಾಣಿಸ್ತದೆ. ಮೇಲ್ಭಾಗ ನೋಡಿದರೆ ವೃತ್ತಾಕಾರವಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇದು ಏನು ಕೊಟ್ಟಿದ್ದಾರೆ, ಅಲ್ಲಿ ನಾಲ್ಕದ್ದು ಮಗ್ಗಿ ಕೊಟ್ಟಿದ್ದಾರೆ. ಆ ನಾಲ್ಕರ ಮಗ್ಗಿಯಲ್ಲಿ ಬರ್ತಕ್ಕಂಥ ತ್ರಿಭುಜ ಸಂಖ್ಯೆಗಳನ್ನು ಬರಿ ಅಂತ ಹೇಳಿದ್ದಾರೆ. ಅದು ಫಸ್ಟ್ ಒನ್ ಮಾರ್ಕ್ಸಿನ ಕ್ವಶನಲ್ಲಿ ಬಂದಿದೆ. ನೀವು ಅದೇ ಥರನಾಗಿ ಮಾಡ್ತಾ ಹೋಗಬೇಕು. ಒಂದೊಂದು ಹೆಚ್ಚು ಕೂಡಿಸ್ತಾ ಹೋದರೆ ನಮಗೆ ಮೂವತ್ತಾರು ಇಪ್ಪತ್ತೆಂಟು ಸಂಖ್ಯೆಗಳು ದೊರೀತವೆ. ಪೂರ್ಣವರ್ಗ ಅಂದರೆ ಒಂದು ಸಂಖ್ಯೆನೇ ಎರಡೆರಡು ಸರಿ. ಈಗ ನೋಡಿರಿ, ನಾಲ್ಕು ಎರಡೆರಡಲೆ ನಾಲ್ಕು ಅಂದರೆ ಇದೊಂದಾಗುತ್ತೆ. ನೆಕ್ಸ್ಟ್ ನಾಲ್ಕು ನಾಲ್ಕಲೆ ಹದಿನಾರು ಇದೊಂದಾಗುತ್ತೆ. ನೆಕ್ಸ್ಟು ಆರು ಆರಲೆ ಮೂವತ್ತಾರು, ಇದು ಕೂಡ ಪೂರ್ಣವರ್ಗ ಸಂಖ್ಯೆ ಆಗುತ್ತೆ. ಇನ್ನು ಇಪ್ಪತ್ತ್ಮೂರನೇ ಪ್ರಶ್ನೆ ಏನಿದೆ ಅಂದರೆ, ಕಿತ್ತಳೆ ತೋಟದಲ್ಲಿ ಎಂಬತ್ತೆರಡು ಗಿಡಗಳದಾವ. ಒಂದು ಗಿಡದಿಂದ ಅರವತ್ತು ಕಿತ್ತಳೆ ಹಣ್ಣುಗಳನ್ನ ಕೀಳ್ತಾರೆ. ಟೋಟಲ್ ಎಂಬತ್ತೆರಡು ಇದಾವೆ, ಒಂದರಿಂದ ಅರವತ್ತು ಕಿತ್ತಳೆ ಹಣ್ಣುಗಳನ್ನ ಕೀಳ್ತಾರೆ. ಆದರೆ ಒಂದು ಪೆಟ್ಟಿಗೆ ಒಳಗೆ ಒನ್ ಡಜನ್ ಹಾಕ್ತಾರೆ. ಹಂಗಾರೆ ಎಷ್ಟು ಪೆಟ್ಟಿಗೆಗಳು ಬೇಕು ಅಂತ ಫಸ್ಟ್ ಏನು ಮಾಡಬೇಕು ಮಕ್ಕಳೇ ಅಂತಂದರೆ, ನಾವು ನೋಡಿ ಇಲ್ಲಿ ಬಿಡಿಸಿದ್ದೀನಿ. ಫಸ್ಟ್ ಟೋಟಲ್ ಎಷ್ಟು ಹಣ್ಣುಗಳಾಗ್ತಾವೆ ಅಂತಂದರೆ ಮಲ್ಟಿಫೈ ಮಾಡಬೇಕು. ಒಂದು ಗಿಡ ಗಿಡಗಳು ಹಣ್ಣು ಎಂಬತ್ತೆರಡು ಅದಾವ, ಒಂದು ಗಿಡದಾಗ ಅರವತ್ತು ಹಣ್ಣು ಅದಾವ. ಟೋಟಲ್ ನಾವು ಗುಣಾಕಾರ ಮಾಡಿದರೆ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತಾಗುತ್ತೆ. ಆ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತನ್ನು ಹನ್ನೆರಡರಲ್ಲಿ ಏನು ಮಾಡಬೇಕು, ಭಾಗಾಕಾರ ಮಾಡಬೇಕು. ಯಾಕಂದರೆ ಒಂದು ಪೆಟ್ಟಿಗೆಯಲ್ಲಿ ಹನ್ನೆರಡು ಅಂಥವು ಎಷ್ಟು ಪೆಟ್ಟಿಗೆಗಳು ಬೇಕಾಗ್ತವೆ ಮಕ್ಕಳೇ? ನಾಲ್ಕುನೂರ ಹತ್ತು ಪೆಟ್ಟಿಗೆಗಳು ಬೇಕಾಗ್ತವೆ. ನೆಕ್ಸ್ಟು ಇಪ್ಪತ್ತ್ನಾಲ್ಕನೇದು ಪ್ರಶ್ನೆ ಇಲ್ಲೇ ಇದೆ ನೋಡಿ. ಒಂದು ಕೆ ಜಿ ಇದೆ, ಒಂದು ಕೆ ಜಿ ಒಳಗೆ ಒಟ್ಟು ತರಕಾರಿ ಎಷ್ಟಿದೆ ಅಂತ ಕೇಳಿದ್ದಾರೆ. ಎರಡು ನೂರು ಪ್ಲಸ್ ಒಂದು ನೂರು ಮುನ್ನೂರು, ಅಂದರೆ ಒಂದು ಕೆ ಜಿ ಅಂದರೆ ಒಂದು ಸಾವಿರ ಗ್ರಾಮ. ಒಂದು ಸಾವಿರ ಗ್ರಾಮದಲ್ಲಿ ನಾವು ಮುನ್ನೂರನ್ನು ತೆಗಿಬೇಕು. ಅವಾಗ ಎಷ್ಟಾಗುತ್ತೆ? ಏಳ್ನೂರು ಗ್ರಾಮ ಆಗುತ್ತೆ. ನೆಕ್ಸ್ಟು ಇಲ್ಲಿ ಇಲ್ಲಿ ಒಂದು ಲೀಟ್ರ್ ಇದೆ, ಇಲ್ಲಿ ಎರಡು ನೂರ ಐವತ್ತು ಎಮ್ ಎಲ್ ಇದೆ, ಹೌದಾ? ಅಂದರೆ ಒಂದು ಲೀಟ್ರ್ ಎಣ್ಣೆಗೆ ಒಂದು ಸಾವಿರ ಎಮ್ ಎಲ್ ಆಗಿರುತ್ತೆ. ಹಂಗಂದ್ರೆ ಅಂಥವು ಎಷ್ಟು ಹಾಕಬೇಕು ಅಂತ ಕೇಳ್ತಾರೆ ಅವರು. ಎರಡು ನೂರ ಐವತ್ತು ಎಷ್ಟು ಹಾಕಿದಾಗ ಒಂದು ಲೀಟ್ರ್ ಆಗುತ್ತೆ? ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ, ನಾಲ್ಕು ಹಾಕಬೇಕು. ಎರಡು ನೂರ ಐವತ್ತು ಎರಡು ನೂರ ಐವತ್ತು ಅಂದರೆ ಅರ್ಧ ಲೀಟ್ರ್ ಆಯಿತು, ಅವಾಗ ಎರಡು ಆಗ್ತವೆ. ಇನ್ನು ಎರಡು ನೂರ ಐವತ್ತು ಎರಡು ನೂರ ಐವತ್ತು ಅಂದರೆ ನಾಲ್ಕು ನಾವೇನು ಮಾಡಬೇಕಾಗುತ್ತೆ, ಅಲ್ಲಿ ಹಾಕಬೇಕಾಗುತ್ತೆ. ಇಷ್ಟು ಇವತ್ತು ನಡೆದಿರ್ತಕ್ಕಂತಹ S A two maths ಎಕ್ಸಾಮ್ದ ಫಿಫ್ತ್ ಕ್ಲಾಸಿಂದ key answers. Thank you for watching.